ನಮಸ್ಕಾರ ವೀಕ್ಷಕರೇ, ಜೆಮಿನೈ ಮಿಥುನ ರಾಶಿಯ ಜುಲೈ 2024 ರೀಡಿಂಗ್ಗೆ ಸ್ವಾಗತ. Welcome to the Galaxy Spreads. ನನ್ನ ವಿಡಿಯೋ ನಿಮ್ಮ ಟೈಮ್ ಲೈನ್ಗೆ ಬಂದಿದೆ ಅಂದ್ರೆ ಖಂಡಿತ ಏಂಜಲ್ಸ್ ಅಥವಾ ನೀವು ನಂಬುವ ದೈವ ನಿಮ್ಗೆ ಇಂಪಾರ್ಟೆಂಟ್ ಮೆಸೇಜ್ ಅನ್ನ ಕಳಿಸ್ತಿದ್ದಾರೆ ಅಂತ ಭಾವಿಸ್ತೇನೆ. ಇನ್ನು ನಾನು ಮಾಡುವ ಇವತ್ತಿನ ರೀಡಿಂಗ್ ನಿಮ್ ಎಲ್ಲರಿಗೂ ಮ್ಯಾಚ್ ಆಗುತ್ತೆ ಅಥವಾ ರೆಸೊನೇಟ್ ಆಗುತ್ತೆ ಅಂತ ಏನಿಲ್ಲ. ನಿಮ್ಗೆ ಯಾವ್ದು ಅನ್ವಯಿಸುತ್ತೋ ಅದನ್ನ ತಗೊಂಡು ಬೇಡದೇ ಇರೋದನ್ನ ಬಿಟ್ಟು ಬಿಡಿ, because energies are fluid. ಹಾಗಾದ್ರೆ ಬನ್ನಿ ನೋಡೋಣ ಜೆಮಿನೈ ಮಿಥುನ ರಾಶಿಗೆ ಯಾವ ಕಾರ್ಡ್ಸ್ ಅಥವಾ ಎನರ್ಜಿ ಬರತ್ತೆ ಅಂತ. ಇನ್ನು ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ಸ್ ಬರುತ್ತೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ. ಹಾಗೆ ನನ್ನ ರೀಡಿಂಗ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ನಿಮ್ಮ ಮೊದಲನೇ ಕಾರ್ಡ್ ಕಿಂಗ್ ಆಫ್ ಪೆಂಟಿಕಲ್ಸ್. ಇದು ಟಾರಸ್, ವರ್ಗೋ, ಕ್ಯಾಪ್ರಿಕಾನ್, ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ನೀವು ಪ್ರೀತಿಸಿರುವಂತಹ ವ್ಯಕ್ತಿ ಆಗಿರಬಹುದು, ನಿಮ್ಮ ಸ್ನೇಹಿತ ಆಗಿರಬಹುದು ಅಥವಾ ಸ್ನೇಹಿತೆ ಆಗಿರಬಹುದು, ನಿಮ್ಮ ಬಾಸ್, ಜಾಬ್ ರಿಲೇಟೆಡ್ ಆಗಿ ರೀಡಿಂಗ್ಸ್ ನೋಡ್ತಾ ಇದ್ರೆ ನಿಮ್ಮ ಬಾಸ್ ಕೂಡ ಆಗಿರಬಹುದು. ಈ ಭೂತತ್ವದ ವ್ಯಕ್ತಿಗಳು, ಭೂತತ್ವ ಹೊಂದಿರುವಂತಹ ರಾಶಿಯ ವ್ಯಕ್ತಿಗಳಾಗಿರ್ತಾರೆ ಇವರು. It can be any gender. ಹಾಗೆ ಇವರು ಸಾಲಿಡ್ ಪ್ರಾಕ್ಟಿಕಲ್ ಪರ್ಸನ್, ಉದಾರ ಮನಸ್ಸಿನವರಾಗಿರ್ತಾರೆ. ಹಾಗೆ ಒಂದ್ ರಾಶಿ ಅಂದ್ಮೇಲೆ ಪಾಸಿಟಿವ್ ನೆಗೆಟಿವ್ ಗುಣಗಳು ಹೊಂದಿರ್ತಾರೆ. ಹಾಗಾಗಿ ಸ್ವಲ್ಪ ಸ್ಟಬರ್ನ್, ಮೊಂಡು ಗುಣದ ವ್ಯಕ್ತಿ ಕೂಡ ಆಗಿರ್ಬೋದು. ಈ ಟಾರಸ್, ವರ್ಗೋ, ಕ್ಯಾಪ್ರಿಕಾನ್ ನಿಮ್ಮ ಪ್ರೀತಿಸುವಂತಹ ವ್ಯಕ್ತಿ ಆಗಿಲ್ಲ ಅಂದ್ರೆ ಈ ಗುಣಲಕ್ಷಣಗಳನ್ನ ಹೊಂದಿರುವಂತಹ ವ್ಯಕ್ತಿ ಆಗಿರ್ತಾರೆ. ಅಂಡ್ ಬನ್ನಿ ಹಾಗಾದ್ರೆ next card, Two of Cups. Very positive energy. Beautiful union ಅನ್ನ ಕೂಡ ಇದು ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮ ಪೊಟೆನ್ಷಿಯಲ್ ಸೋಲ್ಮೇಟ್, ಆತ್ಮ ಸಂಗಾತಿ ಅಥವಾ ಮನಸ್ಸಿಗೆ ಹತ್ತಿರವಾಗಿರುವಂತಹ ಫ್ರೆಂಡ್ ಅಥವಾ ಗೆಳತಿ ಆಗುವಂತಹ ಎಲ್ಲಾ ಪೊಟೆನ್ಷಿಯಲ್ ಇರುವಂತಹ ಕಾರ್ಡ್ ಇದು. ಬೆಸ್ಟ್ ಫ್ರೆಂಡ್ ಕೂಡ, ಇನ್ನೇನು ನಿಮ್ಗೆ ಬೆಸ್ಟ್ ಫ್ರೆಂಡ್ ಕೂಡ ಆಗುವಂತಹ ವ್ಯಕ್ತಿ ಆಗಿರಬಹುದು. Okay, Eight of Pentacles, hard work, detail oriented, ಸ್ವಲ್ಪ ಕಾಷನರಿ ಅಥವಾ ಕಾಷನರಿ ಸ್ಟೆಪ್ಸ್, ಏನೋ ಒಂದು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಕಾಷನರಿ ಸ್ಟೆಪ್ ತಗೊಳ್ಳುವಂತಹ ಕೂಡ ಇದು ರೆಪ್ರೆಸೆಂಟ್ ಮಾಡುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ ಕಾರ್ಡ್ಸ್.
The Fool. Again ಇದು ಟ್ಯಾರೋನ ಮೊದಲನೇ ಕಾರ್ಡ್ ಆಗಿದೆ. ನಿಮ್ಗೆ ಕಾಣಿಸ್ತಾ ಇದೆಯಾ? ಟ್ಯಾರೋನ ಮೊದಲನೇ ಕಾರ್ಡ್ ಆಗಿದೆ ಈ ಫೂಲ್. ಈ ಫೂಲ್ ಕೆಲವೊಮ್ಮೆ ಅಡ್ವೆಂಚರಸ್ ನ್ಯೂ ಪಾತ್, ನ್ಯೂ ಜರ್ನಿಯನ್ನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಹೊಸ ದಾರಿ, ಅದು ನಿಮ್ಮ ಕಂಫರ್ಟ್ ಝೋನ್ ಇಂದ ಆಚೆಯಿಂದ ಆಗಿರ್ಬಹುದು. ಅಗೇನ್ ಇದು ಒಂದು ಕಾಷನರಿ ಕಾರ್ಡ್ ಆಗಿ ಯೂಸ್ ಅನ್ಕೊಂಡ್ರೆ ನಿಮ್ ಎನರ್ಜಿಗೆ, unknown path which is adventurous, ಬೇರೆಯವ್ರ ಕಣ್ಣಿಗೆ ಇದು ನೀವು ಫೂಲಿಶ್ ಡೆಸಿಷನ್ ತಗೋತಾ ಇದ್ದೀರಾ ಅಂತ ಕೂಡ ರೆಪ್ರೆಸೆಂಟ್ ಮಾಡ್ಬೋದು. ಬಟ್ ಅಗೇನ್ ಇದು ನ್ಯೂ ಜರ್ನಿ ಅಥವಾ ನ್ಯೂ ಪಾತ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ಇದು ಇನ್ನೊಂದು ವಿಷಯ ಏನಂದ್ರೆ, ಏಟ್ ಆಫ್ ಪೆಂಟಿಕಲ್ಸ್ ಜೊತೆ ಕಂಬೈನ್ಡ್ ಎನರ್ಜಿ, ಇದೆರಡು ಕಂಬೈನ್ಡ್ ಎನರ್ಜಿ ಆಗಿ ಬಂದಿರೋದ್ರಿಂದ ನೀವು ಮಾಡ್ತಿರೋ ಕೆಲಸ ಬೇರೆಯವ್ರಿಗೆ ಫೂಲಿಶ್ ಅನ್ಸಿದ್ರು ಔಟ್ಕಮ್ ಒಂದು ಒಳ್ಳೇದ್ ಇದೆ ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಇರ್ಬೋದು ಕೆಲವೊಬ್ರಿಗೆ. ಯಾಕಂದ್ರೆ ಇದು ಹಾರ್ಡ್ ವರ್ಕ್, ನೀವು ಆ ರಿಲೇಶನ್ಶಿಪ್ಗೆ ಕೊಟ್ಟಿರುವಂತಹ ಎಫರ್ಟ್, ನೀವೇನೇನ್ ಎಫರ್ಟ್ ಹಾಕಿದೀರಾ ಆ ರಿಲೇಶನ್ಶಿಪ್ಗೋಸ್ಕರ, ಅದ್ ನಿಮ್ಗೆ ಗೊತ್ತಿದೆ, ಬೇರೆಯವ್ರಿಗೆ ಗೊತ್ತಿಲ್ಲ. ಸೊ ಬೇರೆಯವ್ರಿಗೆ ಏನ್ ಇವನು ಫೂಲಿಶ್ ಆಗಿ ಡಿಸಿಷನ್ ತಗೋತಾ ಇದ್ದಾನೆ ಅಂತ ಅನ್ಸಿದ್ರು ನಿಮಗ್ ಗೊತ್ತಿದೆ, ಏಟ್ ಆಫ್ ಪೆಂಟಿಕಲ್ಸ್ ಜೊತೆ ಇರೋದ್ರಿಂದ ಇದು ನಿಮಗ್ ಗೊತ್ತಿದೆ ನೀವ್ ಏನ್ ಮಾಡ್ತಾ ಇದ್ದೀರಾ ಅನ್ನೋದು. ಅಗೇನ್ ಏಂಜಲ್ಸ್ ಹೇಳ್ತಾ ಇದಾರೆ, ಬಿ ಕೇರ್ಫುಲ್. I think ಜೀವನದಲ್ಲಿ ಎಲ್ಲಾನು ಅನ್ಸರ್ಟನ್ ಅಂತಾನೆ ಹೇಳ್ಬೋದು. ಬಟ್ ಎಲ್ಲಾದ್ರಲ್ಲೂ ಏಳು ಬೀಳು ಇರುತ್ತೆ. But as of now it is a positive card. Four of Wands, okay, no doubt ಇದು ತುಂಬಾ ಪಾಸಿಟಿವ್ ರೀಡಿಂಗ್ ಜೆಮಿನೈ ಮಿಥುನ ರಾಶಿಯವರೇ. ಫೋರ್ ಆಫ್ ವಾನ್ಸ್ ಬಂದು ಹ್ಯಾಪಿ ಹೋಮ್, ಮ್ಯಾರೇಜ್ ಕಾರ್ಡ್ ಆಗಿರಬಹುದು, ಅಥವಾ ಹ್ಯಾಪಿ ಫ್ಯಾಮಿಲಿ, ಸೋಷಿಯಲ್ ಇವೆಂಟ್ಸ್. ನೀವು ನಿಮ್ಮ ಸಂಬಂಧಿಕರು ಅಥವಾ ಏನು ಪರಿಚಯಸ್ಥರು, ಒಳ್ಳೆ ಗುಡ್ ಫ್ರೆಂಡ್ಸ್ ಜೊತೆಗೆ ಒಂದು functions, family functions, family get together ಅಲ್ಲಿರೋ ಅಂತ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ನಿಮ್ಮಲ್ಲಿ ಕೆಲವೊಬ್ರು ಹೊಸ ಮನೆ ಕೂಡ ತಗೋತಿರ್ಬೋದು, ಇದು ಜಾಬ್ ರಿಲೇಟೆಡ್ ಆಗಿದ್ರೆ. ಹಾರ್ಮೋನಿ ಅಂಡ್ ಬ್ಯಾಲೆನ್ಸ್, ಸಾಮರಸ್ಯ ಮತ್ತು ಸಮತೋಲನವನ್ನ ಕೂಡ ಇದು ರೆಪ್ರೆಸೆಂಟ್ ಮಾಡುತ್ತೆ. Very nice, very positive cards ಬರ್ತಾ ಇದೆ. ನಾನು ಎರಡು ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಆ ಎರಡು ರಾಶಿಗಳ ವಿಡಿಯೋ ಕಂಪೇರ್ ಮಾಡಿದ್ರೆ this is very positive reading ಅನ್ಸ್ತಾ ಇದೆ ನಂಗೆ. ಸೆವೆನ್ ಆಫ್ ವಾನ್ಸ್ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದನ್ನ ರೆಪ್ರೆಸೆಂಟ್ ಮಾಡುತ್ತೆ ಇದು. ಡಿಫೆಂಡಿಂಗ್, ಗಾರ್ಡಿಂಗ್ ಅಥವಾ ನಿಮ್ಮ ಪಾತ್ನಲ್ಲಿ ನಂಬಿಕೆ ಇಡುವಂತಹ ಎನರ್ಜಿ ಕೂಡ ಆಗತ್ತೆ ಇದು.
The Sun. Oh my God, this is really a positive reading. ಇದು one of the most positive cards in the deck ಅಂತ ಹೇಳ್ಬೋದು, ಅಥವಾ it is one of the most positive cards of the deck ಅಂತಾನೆ ಹೇಳ್ಬೋದು. ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್, ಜಯ, ಸಕ್ಸಸ್, ತೃಪ್ತಿ, ಕಂಟೆಂಟ್ಮೆಂಟ್ ಅನ್ನ ಇದು ರೆಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ಈ ಒಂದು ಹೊಸ ದಾರಿ ನಿಮ್ಮ ಜೀವನದಲ್ಲಿ ಬಂದಿರೋದು ಅದು ಲವ್ ರಿಲೇಶನ್ಶಿಪ್ಪೇ ಆಗಿರ್ಬೋದು, because two of cups ಇದೆ. ಇದಿರೋದ್ರಿಂದ ನಿಮ್ಮ ಇದು ಲವ್ ರಿಲೇಟೆಡ್ ಆಗಿ ನೋಡ್ತಾ ಇದ್ರೆ ನಿಮ್ಮ ಅಭಿರುಚಿಗಳು ಒಂದೇ ಆಗಿರ್ಬೋದು, ನೀವು ನಿಮ್ಮ ಪರ್ಸನ್ದು ನಿಮ್ಮ ಲೈಫ್ ಸ್ಟೈಲ್ಸ್ ಒಂದೇ ಆಗಿರ್ಬೋದು, ನಿಮ್ಮ ಗುರಿ ಒಂದೇ ಆಗಿರ್ಬೋದು, ನೀವಿಬ್ರು ಪೊಟೆನ್ಷಿಯಲ್ ಸೋಲ್ಮೇಟ್. ಈ ಟೂ ಆಫ್ ಕಪ್ಸ್ ಇರೋದ್ರಿಂದ ನೀವಿಬ್ರು ಗುಡ್ ಮ್ಯಾಚ್ ಅಂತ ಅನ್ನಿಸ್ತಾ ಇದೆ, because all happy ಕಾರ್ಡ್ಸ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. If it is a job related or business related, a brand new job or work opportunity ಇರಬಹುದು, which leads to ಏನು ನಿಮ್ ವಿಶ್ ಫುಲ್ಫಿಲ್ಮೆಂಟ್ ಅಥವಾ ಮನೆ ತಗೊಳ್ಳೋ ಡ್ರೀಮ್ ಇರ್ಬೋದು, ಅದನ್ನ ಫುಲ್ಫಿಲ್ ಮಾಡ್ಬೋದು. ಅಥವಾ ನೀವೇನೋ ಒಂದು ಕಾರ್ ತಗೋಬೇಕಂತ ಇದ್ದೀರಾ, ಏನೋ ಒಂದು ನಿಮ್ಮ ಕನಸಿನ ಮನೆ, happy home, happy family lead ಮಾಡೋದಕ್ಕೆ ಸಾಕಷ್ಟು ಸಂಬಳ ಅಥವಾ ಅರ್ನಿಂಗ್ಸ್ ಮಾಡ್ಬೋದು ಅಂತ ನೀವು ಹೋಪ್ಸ್ ಅಲ್ಲಿ ಇರ್ಬೋದು. ಅದಕ್ಕೋಸ್ಕರ ಎಲ್ಲ ಹ್ಯಾಪಿ ಕಾರ್ಡ್ಸ್ ಬಂದಿದೆ. I am very happy for you ಮಿಥುನ ರಾಶಿ, Gemini. Congratulations and may God bless you if you are really in a happy mood. Of course you are. ಹಾಗಾದ್ರೆ ಬನ್ನಿ, ನೆಕ್ಸ್ಟ್ ಕಾರ್ಡ್ ಬಂದು Eight of Wands. Okay, fast moving energy ಇದು. ಮೇ ಬಿ ಇದು ಅರೇಂಜ್ ಮ್ಯಾರೇಜ್ ಆಗಿದ್ರೆ ಆಲ್ ಆಫ್ ಎ ಸಡನ್ ಎಲ್ಲ ಮದ್ವೆ ಸೆಟ್ ಆಗಿರೋದಿರಬಹುದು. I don't know. ನೀವು ಕಮೆಂಟ್ ಮಾಡಿ ಹೇಳಿ, ಏನು ಇಷ್ಟು ಹ್ಯಾಪಿ ಆಗಿರೋ ಮೊಮೆಂಟ್ ಅಲ್ಲಿ ಇದ್ದೀರಾ ನೀವು. Share some good news in the comments. Eight of Wands again ಇದು ಫಾಸ್ಟ್ ಮೂವಿಂಗ್ ಎನರ್ಜಿ, ಕಮ್ಯುನಿಕೇಶನ್, ಅಥವಾ ನೀವು ಮದುವೆ ಆಗ್ತಾ ಇದ್ರೆ ಮೇ ಬಿ ನೀವು ಟ್ರಾವೆಲ್ ಮಾಡಕ್ಕೆ ಸಿದ್ಧತೆ ಮಾಡ್ಕೋತಿರ್ಬೋದು. ಟ್ರಾವೆಲ್ ಕಾರ್ಡ್ ಅಂತ ಕೂಡ ಇದು ಒಂದೊಂದ್ಸತಿ ಯಾರಿಗೆ ಹೇಗೆ ರೆಸನೇಟ್ ಆಗುತ್ತೆ I don't know, but it is also ಇದು ರೆಪ್ರೆಸೆಂಟ್ ಮಾಡುತ್ತೆ ಟ್ರಾವೆಲ್ ಕಾರ್ಡ್ ಅಂತ. ನೀವು ಸ್ಥಾನ ಪಲಟ ಆಗ್ತಿರ್ಬಹುದು. Oh my God, Four of Cups ಇದು ಯಾಕೆ ಬಂತಿಲ್ಲಿ? ಓಕೆ, ಫೋರ್ ಆಫ್ ಕಪ್ಸ್ ಬಂದು ನೀವು ಸ್ವಲ್ಪ ಡೌಟ್ಫುಲ್ ಆಗಿದ್ದೀರಾ. ಮೇ ಬಿ ನಿಮ್ಗೇನಾದ್ರು ಚಾಯ್ಸಸ್ ಇದೆಯಾ ಇಲ್ಲಿ? ಏನಾದ್ರೂ ಚಾಯ್ಸ್ ಇದ್ರೂ ಇರ್ಬೋದು. ಅಂದ್ರೆ ಅಥವಾ ಈ ಸ್ಟೆಪ್ ತಗೊಳಕ್ಕಿಂತ ಮುಂಚೆ ಅಫ್ಕೋರ್ಸ್ ಜೀವನ ಅಂದ್ಮೇಲೆ ಎಲ್ಲಾರು ಕಾಶಿಯಸ್ ಆಗಿರ್ತಾರೆ. ಒಂದು ಸ್ಟೆಪ್ ತಗೊಳಕ್ಕಿಂತ ಮುಂಚೆ ಯೋಚನೆ ಮಾಡೋದನ್ನ ರೆಪ್ರೆಸೆಂಟ್ ಮಾಡುತ್ತೆ.
Again, Seven of Cups. Yeah, I think yes, it is like ನೀವು ಯೋಚನೆ ಮಾಡ್ತಾ ಇದ್ದೀರಾ, is it worth this ರಿಲೇಶನ್ಶಿಪ್ಗೆ ಕಾಲಿಡೋದು, is it worth ಅನ್ನೋದನ್ನ ನೀವು ರೆಪ್ರೆಸೆಂಟ್ ಮಾಡ್ತಾ ಇರ್ಬೋದು ಈ ಕಾರ್ಡ್ಸ್ ಅಲ್ಲಿ. ಟೂ ಆಫ್ ವಾಂಡ್ಸ್, ಲಿಟ್ರಲಿ ನಿಮ್ಮಲ್ಲಿ ಕೆಲವ್ರಿಗೆ ಎರಡು ಆಪ್ಷನ್ಗಳಿರ್ಬಹುದು. I don't know what to say. ಒಳ್ಳೆ ಮೇ ಬಿ ಯಾರೋ ಲವ್ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ನಿಮ್ಗೊಂದು ಒಳ್ಳೆ ಮ್ಯಾರೇಜ್ ಪ್ರಪೋಸಲ್ ಕೂಡ ಬಂದಿರಬಹುದು. ಅದಕ್ಕೋಸ್ಕರ ನೀವು ಜಗಲ್ ಮಾಡ್ತಾ ಇರ್ಬೋದು ಟೂ ಆಪ್ಷನ್ಸ್ ನಡುವೆ. ಅಥವಾ ಇದು ನ್ಯೂ ಪಾತ್ನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಮೋಸ್ಟ್ಲಿ ಈ ರಿಲೇಶನ್ಶಿಪ್ ಅಥವಾ ಈ ನ್ಯೂ ಜಾಬ್ ನಿಮ್ಗೆ ಒಂದು Ten of Pentacles. Wow, literally ಇದು ಒಂದು ಪಾಸಿಟಿವ್ ರೀಡಿಂಗ್ ಅಂತಾನೆ ಹೇಳ್ಬೋದು. ಲಾಂಗ್ ಟರ್ಮ್ ಸ್ಟೆಬಿಲಿಟಿ ಅಂಡ್ ಸೆಕ್ಯೂರಿಟಿಯನ್ನ ಈ ಕಾರ್ಡ್ ರೆಪ್ರೆಸೆಂಟ್ ಮಾಡುತ್ತೆ. ನೀವು ತುಂಬಾ ಲಕ್ಕಿ ಜೆಮಿನೈ, ಮಿಥುನ ರಾಶಿಯವರೇ. ಈ ಕಿಂಗ್ ಆಫ್ ಪೆಂಟಿಕಲ್ಸ್, ನಂಗೆ ಅನ್ಸುತ್ತೆ ಈ ಕಿಂಗ್ ಆಫ್ ಪೆಂಟಿಕಲ್ಸ್ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಳಿ ನಿಮ್ಮ ಜೀವನದಲ್ಲಿ ಯಾರು ಈ ವ್ಯಕ್ತಿ. ಜಾಬ್ ಕೂಡ ಆಗಿರಬಹುದು, ಆದ್ರೆ ಅವ್ರು ನಿಮ್ ಜೀವನದಲ್ಲಿ I think ಈ ಕಾರ್ಡ್ಸ್ ನ ನೋಡ್ತಾ ಇದ್ರೆ ನನಗೆ ಲಾಂಗ್ ಟರ್ಮ್ ಸೆಕ್ಯೂರಿಟಿ ಅಂಡ್ ಸ್ಟೆಬಿಲಿಟಿಯನ್ನ ತರ್ತಾ ಇದ್ದಾರೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ. ನೀವೇನಾದ್ರು ಲವ್ ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಪ್ರಪೋಸಲ್ ಏನಾದ್ರು ಬಂದಿದ್ರೆ ಖಂಡಿತ ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ನಿಮ್ಮ ರಿಲೇಶನ್ಶಿಪ್ಗೆ, ಅಷ್ಟೇ ಎಫರ್ಟ್ ಆ ಕಡೆಯಿಂದನೂ ಇರತ್ತೆ ಅಂತ ಇದು ತೋರ್ಸ್ಕೊಡ್ತಾ ಇದೆ ಈ cards. Really happy. The Lovers card, ಇದು ಜೆಮಿನೈ ಎನರ್ಜಿ, ಮಿಥುನ ರಾಶಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ನೀವು ಅಗೇನ್ ಇದಿಲ್ಲ ಅಂದ್ರೆ open communication and raw honesty. ನಾನು ಹೇಳ್ದಂಗೆ ಇಲ್ಲಿ ಟೂ ಆಫ್ ಕಪ್ಸ್ ಇತ್ತಲ್ಲ, ಪೊಟೆನ್ಷಿಯಲ್ ಸೋಲ್ಮೇಟ್ ಆಗುವ ಸಾಧ್ಯತೆ ಅಂತ, ಇದು ಪೊಟೆನ್ಷಿಯಲ್ ಸೋಲ್ಮೇಟ್ ಅನ್ನ ಖಂಡಿತ ರೆಪ್ರೆಸೆಂಟ್ ಮಾಡುತ್ತೆ. ಇದು ಖಂಡಿತ ಸೋಲ್ಮೇಟ್ ಎನರ್ಜಿ. ರಿಯಲಿ ಹ್ಯಾಪಿ. ತುಂಬಾ ಪಾಸಿಟಿವ್ ಕಾರ್ಡ್ಸ್ ಬಂದಿದೆ ಇವತ್ತು. ಬಟ್ ನೀವ್ ಏನಕ್ಕೂ ಚಿಂತೆ ಮಾಡ್ತಾ ಇದ್ದೀರಾ. ನೈನ್ ಆಫ್ ಸೋರ್ಡ್ಸ್, ತುಂಬಾ ತಲೆಯಲ್ಲಿ ನಿಮ್ಗೆ even though it is a solid relationship, ನೀವು ತಲೆಯಲ್ಲಿ ಒಂದು ಫಿಯರ್ಸ್, ಫ್ಯೂಚರ್ ಬಗ್ಗೆ, ಅನ್ನೋನ್ ಫ್ಯೂಚರ್ ಬಗ್ಗೆ ಒಂದು ಏನು ಸ್ಟ್ರೆಸ್ ಮಾಡ್ಕೋತಾ ಇದ್ದೀರಾ ತಲೆಯಲ್ಲಿ. ತುಂಬಾ ಸ್ಟ್ರೆಸ್ ಮಾಡ್ಕೋಬೇಡಿ. ಅಥವಾ ನಾನು ಹೇಳ್ದಂಗೆ ಇದು ಕೆಲವ್ರಿಗೆ ಅರೇಂಜ್ ಮ್ಯಾರೇಜ್ ಆಗಿರಬಹುದು. ಆಲ್ ಆಫ್ ಎ ಸಡನ್ ಈ ಡಿಸಿಷನ್ ನೀವು ತಗೋತಿರ್ಬಹುದು, ಅದಕ್ಕೋಸ್ಕರ ನೀವು ಈ ತರ ಚಿಂತೆ ಮಾಡ್ತಿರ್ಬಹುದು.
The Hierophant is the next card. Again ಇದು ಮ್ಯಾರೇಜ್ ನ ರೆಪ್ರೆಸೆಂಟ್ ಮಾಡುತ್ತೆ. ನಂಗೆ ಈ ರೀಡಿಂಗ್ಸ್ ನ ನೋಡಿದ್ರೆ it is literally ಇದು ಮ್ಯಾರೇಜ್ ಆಗಿರ್ಬೋದು, ಅಥವಾ ನೀವೇನಾದ್ರು ಮನೆ ತಗೋತಾ ಇದ್ರೆ ಹ್ಯಾಪಿ ಹೋಮ್ ಹ್ಯಾಪಿ ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಇದು ಫಾಲೋಯಿಂಗ್ the tradition ನ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ರಿಲೇಶನ್ಶಿಪ್ಗೆ ಕಾಲಿಡ್ಬೇಕಂದ್ರೆ you have to get married ಅಲ್ವಾ, ಮದ್ವೆ ಆಗ್ಬೇಕು ಫಸ್ಟು, ಅಥವಾ ಎಂಗೇಜ್ಮೆಂಟ್ ಆಗ್ಬೇಕು ಫಸ್ಟು. ಏನಾದ್ರು ಮನೆ ತಗೋಬೇಕಂದ್ರೆ ಒಂದು ಬ್ಯಾಂಕ್ ಫಾರ್ಮ್ಯಾಲಿಟೀಸ್, ಲೋನ್ ತಗೋತಾ ಇದ್ದೀರಾ ಅಂದ್ರೆ ಬ್ಯಾಂಕ್ ಫಾರ್ಮ್ಯಾಲಿಟೀಸ್ ನ ಫಸ್ಟ್ ಮಾಡ್ಬೇಕು. ಇದು ಫಾಲೋಯಿಂಗ್ the tradition ಅನ್ನೋ ಕಾರ್ಡ್ ನ ರೆಪ್ರೆಸೆಂಟ್ ಮಾಡುತ್ತೆ. The chariot again life ನಲ್ಲಿ ಚಾಲೆಂಜಸ್ ಇರುತ್ತೆ. ಅಫ್ಕೋರ್ಸ್ ಲೈಫ್ ಅಂದ್ಮೇಲೆ ಎಲ್ಲ it is not a cake walk ಅಲ್ವಾ. ಎಲ್ಲ ಕ್ಷೇತ್ರದಲ್ಲೂ if it is a marriage ಅಥವಾ ಜಾಬ್ ಆಗಿದ್ರೆ ಎಲ್ಲಾ ಕ್ಷೇತ್ರದಲ್ಲೂ ಚಾಲೆಂಜಸ್ ಇದ್ದೇ ಇರುತ್ತೆ. ಓಕೆ, ಸ್ವಲ್ಪ ಇಲ್ಲಿ ಜಾಗ ಮಾಡ್ಕೊಂತೀನಿ ಕಾರ್ಡ್ಸ್ಗಳನ್ನ ನಿಮ್ಗೆ ವಿಸಿಬಿಲಿಟಿ ಕಾಣ್ಲಿ ಅಂತ. ಸ್ಟ್ರೆಂತ್ ಕಾರ್ಡ್, ಓಕೆ, ನಿಮ್ಮ ಇನ್ಸೆಕ್ಯೂರಿಟೀಸ್ನ ನೀವು ಫೇಸ್ ಮಾಡೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಫೈವ್ ಆಫ್ ಸೋರ್ಡ್ಸ್, ಇದು ಒಂದು ಕಾರ್ಡ್. ಈ ಎನರ್ಜಿ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. ಈ ಎನರ್ಜಿ ಹೇಗೆ ಅಂದ್ರೆ ಫೈವ್ ಆಫ್ ಸೋರ್ಡ್ಸ್ ಸ್ವಲ್ಪ ಹಠತನವನ್ನ ರೆಪ್ರೆಸೆಂಟ್ ಮಾಡುತ್ತೆ. I don't know, ನೀವು ಮೇ ಬಿ ಇಲ್ಲಿ ಟೂ ಆಫ್ ವಾನ್ಸ್ ಬಂದಿತ್ತಲ್ಲ ಇಲ್ಲಿ ಈ ಕಾರ್ಡ್ ಅಲ್ಲಿ, ಇದರಿಂದ ಮೇ ಬಿ ನೀವ್ ಯಾರೋ ಒಬ್ಬರನ್ನ ಪ್ರೀತಿಸಿದೀರಾ. ಎಲ್ಲಾರ್ಗೂ ರೆಸೊನೇಟ್ ಆಗಲ್ಲ ಇದು, ಕೆಲವೊಂದು ಮಿಥುನ ರಾಶಿಯ ಜನರಿಗೆ ಮಾತ್ರ ರೆಸೊನೇಟ್ ಆಗುತ್ತೆ. ಇಲ್ಲಿ ನಿಮ್ಗೆ ಯಾವ್ದೋ ಎರಡು ಚಾಯ್ಸ್ ಇತ್ತು, ಇನ್ನೊಬ್ರ ಮೇಲಿನ ಹಠ ಸಾಧಿಸೋದಕ್ಕೋಸ್ಕರ ನೀವು ಒಂದು ಈಗೋ ಡಿಸಿಷನ್ ನ ತಗೋತಾ ಇದ್ದೀರಾ ಅನ್ಸುತ್ತೆ ಈ ಫೈವ್ ಆಫ್ ಸೋರ್ಡ್ಸ್. ಇದು ಯಾವ ತರ ಅಂದ್ರೆ, ನಿಮ್ಮ ಇಬ್ರು ಗೆಳೆತನ, ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ, ಅವರಿಬ್ರು ಫ್ರೆಂಡ್ಸ್ ಮಧ್ಯ ನೀವು ವಾದ ವಿವಾದದಲ್ಲಿ ನೀವೇ ಗೆಲ್ತೀರಾ, ನಿಮ್ ಈಗೋನೇ ಗೆಲ್ಲತ್ತೆ. But what you lost is a good friendship. ಅದನ್ನ ಈ ಫೈವ್ ಆಫ್ ಸೋರ್ಡ್ಸ್ ನಾನು ಯಾವುದೇ ಕ್ಷಣದಲ್ಲೂ ನಾನೇ ಗೆಲ್ಬೇಕು ಅನ್ನೋದನ್ನ ಇದು ರೆಪ್ರೆಸೆಂಟ್ ಮಾಡುತ್ತೆ. ಸ್ವಲ್ಪ ಮೊಂಡತನ ಬಿಟ್ಬಿಡಿ. ಸೊ ಬಿ ಕಾಶಿಯಸ್, ಸ್ವಲ್ಪ ಕಾಶಿಯಸ್ ಆಗಿರಿ ನಿಮ್ ಡಿಸಿಷನ್ ಏನೇ ತಗೊಂಡ್ರು. Because ನಂಗೆ ಈ ಕಾರ್ಡ್ ನೋಡ್ಬಿಟ್ಟು ಅನ್ನಿಸ್ತಾ ಇದೆ ನಿಮ್ದು ಈ ಡಿಸಿಷನ್ ಇಂದ ಒನ್ ಆರ್ ಟೂ ಪರ್ಸನ್ಗೆ ಇಂಪ್ಯಾಕ್ಟ್ ಆಗುತ್ತೆ, ಬರೀ ನಿಮ್ಮೊಬ್ರಿಗೆ ರಿಲೇಟ್ ಆಗಿಲ್ಲ, ಇದು ನಿಮ್ ಜೊತೆಗೆ ಇನ್ಯಾವುದೋ ವ್ಯಕ್ತಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಅನ್ಸ್ತಾ ಇದೆ ನನ್ಗೆ. ಬಟ್ what ever, ನಿಮ್ಗೆ ಈ ಆಫರ್ ಬಂದಿದೆಯಲ್ಲ, it is very very solid offer ಅಂತಾನೆ ಹೇಳ್ಬೋದು. ಆಲ್ ಕಾರ್ಡ್ಸ್ are almost ಎಲ್ಲ ಕಾರ್ಡ್ಸ್ ಪಾಸಿಟಿವ್ ಆಗಿದೆ. The hang man, S, ಈ ವ್ಯಕ್ತಿ ನೋಡಿ, ಎಲ್ಲರೂ ನೆಟ್ಟಗ್ ನೋಡಿದ್ರೆ ಈತ ತಳ್ಕೆಳ್ಗಾಗಿ ನೇತಾಡ್ಕೊಂಡು ಒಂದ್ ವಿಷಯನ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾ ಇದ್ದಾನೆ. ಸೊ ಇದು ನೀವಾಗಿರಬಹುದು.
Ace of Cups, one more positive card ಇದು. ನಿಮ್ಮ ಕಪ್ ಬಂದು ಸುಖ ಸಂತೋಷದಿಂದ ಓವರ್ಫ್ಲೋ ಆಗ್ತಾ ಇದೆ. Again it's really positive, ಎಲ್ಲ ಪಾಸಿಟಿವ್ ಕಾರ್ಡ್ಸ್. ಬಟ್ ಏಂಜಲ್ಸ್ ಹೇಳ್ತಾ ಇದ್ದಾರೆ, be cautious with your decision. ಯಾಕಂದ್ರೆ ಇದು ಒಬ್ರಿಗಿಂತ ನೀವು ಒಬ್ರೇ ಅಲ್ಲ, ಇದು ಬೇರೆಯವ್ರ ಮೇಲೂ ಇಂಪ್ಯಾಕ್ಟ್ ಆಗುತ್ತೆ. ಅದು ಯಾರು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು ನನ್ಗಿಂತ. Again two of swords. ನಾನು ಹೇಳ್ದಂಗೆ ಈ ಟೂ ಆಫ್ ವಾನ್ಸ್, ಈ ಟೂ ಆಫ್ ಸೋರ್ಡ್ಸ್ ಯಾವುದೋ ಒಂದು ಆಪ್ಷನ್ಸ್ ಅಲ್ಲಿ ನೀವು ಜಗಲ್ ಮಾಡ್ತಾ ಇರ್ಬೋದು, ಈ ಕ್ರಾಸ್ ರೋಡ್ಸ್ ಅಲ್ಲಿ ಇರ್ಬೋದು. ಮೇ ಬಿ ನೀವು ಯಾರನ್ನೋ ಪ್ರೀತಿಸಿ ಈಗ ನಿಮ್ಗೆ ಒಳ್ಳೆ ಮ್ಯಾರೇಜ್ ಪ್ರಪೋಸಲ್ ಬಂದಿರಬಹುದು, ಅಥವಾ ಇದು ಚೂಸ್ ಮಾಡೋದ, it is really good option, but ನಾನು ಇನ್ನೊಬ್ರನ್ನ ಪ್ರೀತಿಸ್ತಾ ಇದ್ದೀನಿ. ಕೆಲವೊಬ್ರು ಕ್ರಾಸ್ ರೋಡ್ಸ್ ಅಲ್ಲಿ ಇರಬಹುದು. Again justice. ಅದೇನೇ ಆಗಿರ್ಲಿ, it is a good partnership. The Empress, yes, creativity and fertility. Overall ನಿಮ್ಗೆ ಏನು ಈ ನ್ಯೂ ಪಾತ್, ನ್ಯೂ ಜಾಬ್ ಇದೆ, it is really a solid offer and a solid opportunity ಅಂತ ಈ ಕಾರ್ಡ್ಸ್ ಮುಖಾಂತರ ಗೊತ್ತಾಗ್ತಾ ಇದೆ. ಓಕೆ, ಇದಿಷ್ಟು ನಿಮ್ಮ ಕಾರ್ಡ್ ರೀಡಿಂಗ್ ಆಗಿತ್ತು. ಬನ್ನಿ ಹಾಗಾದ್ರೆ ಲವರ್ಸ್ ಏನಾದ್ರೂ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೆ ರೊಮ್ಯಾನ್ಸ್ ಏಂಜಲ್ಸ್ ಏನಾದ್ರು ಸ್ಪೆಷಲ್ ಮೆಸೇಜ್ ಕಳಿಸ್ತಾರಾ ಅಂತ ನೋಡೋಣ. ಓಕೆ, ನಾನು ಈ ಕಾರ್ಡ್ಸ್ ಶಫಲ್ ಮಾಡ್ಬೇಕಾದ್ರೆ ರಿಟ್ರೀಟ್ ಅಂತ ಎರಡ್ ಸತಿ ನೋಡ್ದೆ. ಈ ಕ್ಲೆನ್ಸ್ ಕಾರ್ಡ್ನ ಕ್ಲೆನ್ಸ್ ಮಾಡ್ಬೇಕಾದ್ರೆ ಒಂದ್ಸತಿ ನೋಡ್ದೆ, ಪುನಃ ಇದೇ ಕಾರ್ಡ್ ನೋಡ್ತಾ ಇದ್ದೀನಿ. ಜೆಮಿನೈ, ಮೇ ಬಿ ಏಂಜಲ್ಸ್ ಇದು ನಿಮ್ಗೆ ಹೇಳ್ತಿರ್ಬೋದು, it's time to disconnect from the world. ನಿಮ್ಮದೇ ಲೋಕದಲ್ಲಿ ಕಳೆದೋಗೋ ಟೈಮ್ ಬಂದಿದೆ ಅನ್ಸುತ್ತೆ. Okay, your cards are true love. Okay, wonderful. This is the romance of a lifetime. Free yourself. Maybe ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಫ್ರೀ your self ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. It's time to take back control of your life ಅಂತ ಇದೆ. ಟ್ರೂ ಲವ್ ಮತ್ತೆ ಫ್ರೀ your self, ಇದು ಎರಡು ರೊಮ್ಯಾನ್ಸ್ ಏಂಜಲ್ಸ್ ನಿಮ್ಗೆ ಹೇಳ್ತಾ ಇರೋದು. ಓಕೆ, ಅಲ್ಲಿಗೆ ಮುಗಿಸ್ತಾ ಇದ್ದೀನಿ ಜೆಮಿನೈ ಮಿಥುನ ರಾಶಿಯ ರೀಡಿಂಗ್ನ. ಅಂಡ್ ಸ್ನೇಹಿತರೆ, ಧನ್ಯವಾದ. Thank you ಮಿಥುನ ರಾಶಿ, ನಿಮ್ಮ ಎನರ್ಜಿಗೆ ನನ್ನ ರೀಡ್ ಮಾಡೋದಕ್ಕೆ ಬಿಟ್ಟಿದ್ದಕ್ಕೆ. ಹಾಗೆ ನಮ್ಮ ಪೂರ್ವಿಕರಿಗೆ thanks ಹೇಳ್ತಾ, ಏಂಜಲ್ಸ್ಗೆ thanks ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Please like my video, subscribe. Thank you.